ಹಾಯ್ ಸೊಲ್ಮೆಲು, ನಮಸ್ಕಾರ ಎಲ್ರಿಗೂ ಅಂತ ಹೇಳ್ತಾ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವಿಷಯ ಏನಪ್ಪ ಅಂತ ಹೇಳಿದರೆ, ನಾನು ಮೊನ್ನೆ ಸುಳ್ಯಕ್ಕೆ ಹೋಗಿದ್ದೆ. ಸುಳ್ಯಕ್ಕೆ ಚಿಕ್ಕಮ್ಮನ ಮನೆಗೆ ಹೋದ್ದು ನಾನು. ಅಲ್ಲೇ ನಂತರ ತಂಗಿಯರನ್ನು ಕರ್ಕೊಂಡು ಬರಲಿಕ್ಕೆ ಅಂತ ಹೇಳಿ ನಾನು ಸುಳ್ಯ ಪೇಟೆಗೆ ಅಂದರೆ ಶಾಲೆಗೆ ಹೋದೆ. ಶಾಲೆಯಿಂದ ಬರ್ತಿರ್ಬೇಕಾದ್ರೆ ಒಂದು vlog ಮಾಡುವಂತ ಆಯಿತು ಮಕ್ಕಳೊಟ್ಟಿಗೆ. ಒಂದು ನಾಲ್ಕೈದು ಮಕ್ಕಳು ಇದ್ದರು ಕಾರಲ್ಲಿ. ಹಾಗೆ ಅವರ ಹತ್ರ ಸ್ವಲ್ಪ ಮಾತಾಡ್ತಾ ಮಾತಾಡ್ತಾ ಕಾಮಿಡಿ ಮಾತು ಮಾತಾಡ್ತಾ ಎಲ್ಲ ಬಂದ್ವಿ. ಆವಾಗ ಒಂದು ವಿಡಿಯೋ ಮಾಡಿದ್ದೆ, ಅದನ್ನು ನೀವೇನಂತ ನೀವೀಗ ನೋಡಿ. ಗುರುವಣ್ಣ ಇಲ್ಲದ ಏ ಪೋಖ್ರಿ, ನಿನ್ನ ಹೆಸರೆಂತದ? ಹಾ, ಹೆಸರೆಂತ ನಿಂದು? ಸೀತಾ. ಎಲ್ಲಿದ್ದು?
ಚಿರಾಯು.
ಚಿರಾಯು.
ಏಯ್.
ಏಳದೆ ನಿಂದ ಹೆಸರೆಂತದ?
ಕುಶಾನ್.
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 ಕುಶಾನ್ ಪೂಜಾ ಕುಶಾನ್. ಈಚೆ ಅವನದು ಲಾಸ್ಟ್ ಅವನದು.
ರೋಷನ್.
ಹಾ, ದೋಸೆ ದೋಸೆ
ಇನ್ನೊಂದು ಪೋಸನ್ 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 ಪೋಸನ್.
ತೋಷನ್
ಪೋಷಣ ಪೋಷಣ್.
ತನ್ನುದ ಕ್ಲಾಸ್
ಪೋಸನ್ ಪೋಸನ್.
ಅವೆಂತ ನಗಡುದು ಎಂತ ಜಲ ಲಾಸ್ಟ್.
ಅವು ಏರ್ ಅವು ಏರ್ ಗೊತ್ತುಂಡ?
ಎಷ್ಟನೇ ಕ್ಲಾಸು ನೀನು? ಎಷ್ಟನೇ ಕ್ಲಾಸು? ಹಾ ಹಾ ಫಿಫ್ತಾ?
ಆಯನ ಅಮ್ಮ ಎಂಕ್ಲೆನ ಕೊಡ್ಡೊಲ್ತಾರೆ.
ಆರು ಸುಕ್ಕ.
ಉಂಡಣ್ಣ, ಆಯನ ಅಮ್ಮ ಎಂಕ್ಲೆನ ಕೊಡ್ಡೊಲ್ತಾರೆ.
ಹಾ ಅಂದ
ಹಾ,
ಕೊಟ್ಟೋಳು.
ಕೊಡ್ಡೊಲ್ಟ ಎಂಕ್ಲೆನ ಇಲ್ಲ ಟೈಲ್ಸ್ ಸೇರ್ದಿನ ಒಂಜಿ ಇಲ್ಲುಂಟು ಮುಲೆ ಪೋನಾಗ ಒಂಜಿ ಇಲ್ಲು ಗೌಜಿ ಅಕ್ಲೆದ.
ಹಾ ಅಂಚಂಬೆ ಪೋಕ್ರಿ ಅದ ನರುಟು ನರುಟು ಕುಲ್ನ ಪಾಪದ
ಓ
ಅದ ನಿಕ್ಲೆ ಮೂಜ ಪಾಪ ಇರಿ
ಓ, ಹೌದಾ?
ತೋಷನ್
ಉಂಟು ಅಕ್ಲೆ ಅಕ್ಲೆ ಬಂದ್ಪೇರಿ.
ನೀವಿಲ್ಲದ ನೋಡಿ.
ಯಾರ್ಯಾ ಪಾಪ?
ನಿಮ್ಮ ಮೂರು ಮಂದಿಯಲ್ಲಿ ಪಾಪ ಯಾರ?
ಆ
ನಿಮ್ಮ ಮೂರು ಮಂದಿಯಲ್ಲಿ ಪಾಪ ಯಾರು?
ಎಂತ?
ನಿಮ್ಮ ಮೂರು ಮಂದಿಯಲ್ಲಿ ಪಾಪ ಯಾರು?
ಮೂರು.
ನೀವೀಗ ಮೂರು ಮಂದಿ ಕೂತ್ಕೊಂಡಿದ್ದೀರಲ್ಲ ಹಿಂದೆ, ಅದರಲ್ಲಿ ಪಾಪ ಯಾರು?
ಹಾ. ಈ
ಯಾರು?
ಈ ಅಜ್ಜ.
ಅಜ್ಜ. ಎಂತ ಅಜ್ಜ ಮಾರ್ರೆ.
ಈ ಸೈಡ್ ಇರೋನು, ಆ ಸೈಡ್ ಇರೋನು.
ಹಾ, ಆ ಸೈಡಿನವನು ಅವ ಅಜ್ಜನಾ? ಪಾಪ ಅವನಿಗೆ ಇನ್ನು ಸರಿ ಸರಿ ಹಲ್ಲು ಬರ್ಲಿಲ್ಲ, ಅವನನ್ನು ಅಜ್ಜ ಮಾಡಿ ಹಾಕಿದ್ಯಲ್ಲ ನೀನು.
Comedy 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 ಕಿಲಾಡಿಗಳು.
ಯಪ್ಪ, ಅದೆಲ್ಲ ಎಲ್ಲಿ ಕಲ್ತದ ನೀನು?
ಕಾಮಿಡಿ ಕಿಲಾಡಿ ಟಿವಿಯಲ್ಲಿ ಬರುವುದಿಲ್ವಾ?
ನಿಂಗೆ ಶಾಲೆಯಲ್ಲಿ ಅದನ್ನೆಲ್ಲ ಹೇಳಿ ಕೊಡ್ತಾರಾ? ಹಾ, ನಿನಗೆ ನಮ್ಮ ಪ್ರಧಾನಮಂತ್ರಿ ಯಾರಂತ ಗೊತ್ತುಂಟಾ?
ಎಂತ?
ಹಾ,
ನಂಗೆ ಹಿಂದಿರಲ್ಲಿ ಮೋಡಿ.
ಮೋಡಿ
ಮೋಡಿ.
ಮೋಡಿ ಅಲ್ಲ ಮಾರ್ರೆ, ಅದು ಮೋದಿ. ಮೋಡಿ.
ನಂಗೆ ಸರಿ ಹೇಳಕ್ ಹೋಗುದಿಲ್ಲ.
ಆಯ್ತು, ನೀನು ಅಷ್ಟಾದ್ರೂ ಹೇಳಿದೆಯಲ್ಲ, ಗೊತ್ತುಂಟಲ್ಲ ನಿನಗೆ ಐದನೇ ಕ್ಲಾಸಲ್ಲಿ ಅಷ್ಟು ಸಾಕು.
ಆ ನಂಗೆ ಫಸ್ಟ್ ಸ್ಟ್ಯಾಂಡರ್ಡ್ ಇಂದಾನೆ ಗೊತ್ತು.
ಎಂತ ಮೋಡಿ ಅಂತವಾ? ಹಾ ಅಕ್ಕ ಕೊಟ್ಟದವ ಅವನೋದ್ರು ಅವನ ಹತ್ರ ಮಾತಾಡಲಿಲ್ಲ ಇನ್ನು ಕೂಡ. ಈಗ ಮಿಡ್ಲ್ ಅವನಿಗೆ ಒಂದು ಕ್ವಶನ್ ಆಯ್ತಾ? ಹಾ
ಫಸ್ಟ್ ಸ್ಟ್ಯಾಂಡರ್ಡ್.
ಫಸ್ಟ್ ಅಂದ್ರೆ ಕುಸಾಲ್.
ಫಸ್ಟ್ ಸ್ಟ್ಯಾಂಡರ್ಡ್ ಕುಶಾನ್ ಕೂಚ. ನೀನು ಎ ಬಿ ಸಿ ಇದೆಯಲ್ಲ ಫಸ್ಟ್ ಸ್ಟ್ಯಾಂಡರ್ಡ್ ನವ?
ಹಾ, ಅವನ ಪಪ್ಪ ಲೆಕ್ಚರ್.
ಎ ಬಿ ಸಿ ಡಿ ಮತ್ತೆ ಒನ್ ಟೂ ತ್ರೀ ಮತ್ತೆ ಫೋರ್ ಫೈವ್ ಸಿಕ್ಸ್ ಮತ್ತೆ
ಹಾ
ನಿನ್ನಪ್ಪ ಎಂತ ಲೆಕ್ಚರ್ ಇದು ಅಲ್ಲ ಕ್ಲರ್ಕ್.
ಅಲ್ಲ, ಏ ನೀನ ನೀನು ಎ ಬಿ ಸಿ ಹೇಳ
ಹಾ,
A B C D E F G H I J K L M N O P Q R S T U V W X Y Z.
ಆ ಆ E
ಅವನೊಟ್ಟಿಗೆ ಆ ಇಂದ ಲಾ ತನಕ ಕೇಳಿ.
ಎಂತ
ಆ ಇಂದ ಲಾ ತನಕ,
ಲಾಟ್ ತನಕ
ಲಾಸ್ಟ್?
ಆ ಇಂದ ಲಾ ತನಕ.
ಲಾಟ್ ತನಕ ಲಾಟ್ಲಿಕ್ಕೆ ಆಗುದಿಲ್ಲ.
ಹಾ ಆಯ್ತು, ಇವನೊಟ್ಟಿಗೆ ಕೇಳಿ.
ಆಯ್ತು, ನೀನು ಆ I E ಹೇಳಂತೆ ಒಮ್ಮೆ.
ನೀ ಹೇಳು.
ನೀನು ಇಂಗ್ಲಿಷ್ ಮೀಡಿಯಂ ಅಲ್ಲ, ನೀನು ಆ I E ಹೇಳಂತೆ.
ಚಿರಾಯು ಹೇಳು.
ಚಿರಾಯು ಚಿರಾಯು
ಚಿರಾಯು
ನಾ ಸುಮ್ಮನೆ ಇರೋರಿ ವಾಸಿನಿ ಮಾಡ್ಕೊಂಡು.
ನೀನು ಎಂತ ಮಾರೆ, ನೀನು ಅ I E ಹೇಳು, ಐದನೇ ಕ್ಲಾಸ್ ಅಲ್ಲ, ಹೇಳು ಹೇಳ ಚಿರಾಯು.
ಕ್ವಶನ್
ಚಿರಾಯು ಎಲ್ಲಿದ್ಯಪ್ಪ?
ಏನು ಒಮ್ಮೆ ಹೇಳು.
ಎಲ್ಲಿ ಗೊತ್ತಿಲ್ಲ ಮಾರೆ ಅವನಿಗೆ, ಎಂತ ಅವಸ್ಥೆ ಮಾರೆ ಇದು.
ಆಯ್ತು, ಒಮ್ಮೆ ಹೇಳು ಮರೆ.
ಹಾ ಎಂತ ಅವಸ್ಥೆ ಇದು.
ಹಿಂದೆ ನೆಟ್ಕೆ ನೆಟ್ಕೋ.
ಏಯ್ ಸರಿ ಕೂತ್ಕೋ. ಹುಷಾರ
ಈಗ ಮತ್ತೊಂದು ಹೇಳ್ತೇನೆ, ನೀವು ಸ್ಪೀಡ್ ಹೇಳ್ಬೇಕು ಅದನ್ನು.
ಹಾ
ಕೆಂಪು ಕುಂಕುಮ ಕಪ್ಪು ಕುಂಕುಮ, ಸ್ಪೀಡ್ ಹೇಳ, ಸ್ಪೀಡ್ ಹೇಳ, ಸ್ಪೀಡ್ ಹೇಳು ನೋಡು,
ಅದು ನಂಗೆ ಗೊತ್ತಿದೆ. ಹೇಳು.
ಸ್ಪೀಡ್ ಹೇಳ್ಬೇಕು.
ಕೆಂಪು ಕುಂಕುಮ ಕಪ್ಪು ಕುಂಕುಮ ಕೆಂಪು ಕುಂಕುಮ ಕಪ್ಪು ಕುಂಕುಮ ಕೆಂಪು ಕುಂಕುಮ ಕಪ್ಪು
ಸ್ಪೀಡ್ ಹೇಳ್ಬೇಕು. ಹಾ ಹಾ ಎಂತ ಕುಂ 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 ಆಗ್ಲಿಕ್ಕಿಲ್ಲ,
ಕೆಂಪು ಕುಂಕುಮ ಕಪ್ಪು ಕುಂಕುಮ ಕುಂಕುಮ ಕೆಂಪು ಕುಂಕುಮ ಕಪ್ಪು ಕುಂಕುಮ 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 ಡ್ರೆಸ್ ಅಂಗಡಿ, ಕುಂಕುಮ ಡ್ರೆಸ್ ಅಂಗಡಿ.
ಕುಂ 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 ಎಂತ ಅದು? ಮತ್ತೆ ಇದು ಹೇಳಂತೆ, ರೋಡ್ ರೋಲರ್ ಹೇಳಂತೆ, ರೋಡ್ ರೋಲರ್.
ರೋಡ್ ರೋಲರ್
Roller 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 roller
ಅವಳು ಅವನು ಹೇಳ್ತಾನೆ ಈಗ, ಚಿರಾಯು ಹೇಳ್ತಾನೆ. Chirayu Chirayu first ಹೇಳು,
ಚಿರ ಹೇಳು. ರೋಡ್ ಲೋಲರ್
roller roller C S seven Cristiano Ronaldo.
Chirayu ಹೇಳೊಮ್ಮೆ. Chirayu ಓಯ್ ಚಿರಾಯು, ಚಿರಾಯು ಏನಿಗೆ
road ರೋಲರ್ ಹೇಳು. ಚಿರಾಯು Chirayu road low roller ಹೇಳು.
C R seven Cristiano road roller roller
ಅವನಿಗೆ ಸರಿ ಬರೋದಿಲ್ಲ ಮಾರಿ, ಇನ್ನು ಅವಳ ಹತ್ರ ಕೇಳು.
ಹಾ
road roller roller
low
ಅವ ಒಬ್ಬ ಚಿರಾಯು ಒಬ್ಬನೇ ಹೇಳಿ ಈಗ, ಚಿರಾಯು ಒಬ್ಬನೇ ಹೇಳು.
roller roller ಹಾ roller roller
ಹಾ ನೀನು ಚಿರಾಯುವಾ? ಹಾ ನೀನು ಚಿರಾಯು ಹೇಳು ಹೇಳು. ಹಾ ಲೋಲಲ್ ಲೋಲಲ್ ಅಲ್ಲ ಮಾರ್ರೆ, road roller.
C R seven Cristiano Ronaldo.
ಹಾ ಈಗ ಕುಶಾನ್ ಕುಶಾನ್ ಹೇಳು ರೋಡ್ ರೋಲರ್ ಅಂತ.
ಅವನಿಗೆ ಸಿ ಆರ್ ಸೆವೆನ್. ನಂಗೆ ಸಿ ಒನ್
ಹಾ ಇನ್ನೊಮ್ಮೆ ಇನ್ನೊಮ್ಮೆ ಹೇಳು.
ನಂಗೆ ಸಿ ಆರ್ ಸೆವೆನ್ ಇಷ್ಟ.
Road roller.
ನಂಗೆ ಸಿ ಆರ್ ರೋಡ್ ರೋಲರ್.
ತೋಷನ್ ಹೇಳು,
ಏ
ತನ್ನು ಹೇಳು.
ನಂಗೆ ಸಿ ಆರ್ ಸೆವೆನ್
ಎಂತ ಹೇಗೆ?
ರೋಡ್ ರೋಲರ್. ನಂಗೆ ಸಿ ಆರ್
ಆ
ರೋಡ್ ರೋಲರ್ ಈ ಬನಿಗೆ
ಸೆವೆನ್ ರೋಡ್ ಇಷ್ಟ.
ರೋಡ್ ಲೋರ
ನಿಮ್ಗೆ ಯಾವ ಟೀಮ್ ಪ್ಲೇಯರ್ ಇಷ್ಟ?
ಹಾ ಯಾವ್ದ್ರಲ್ಲಿ?
ನಿಮ್ಗೆ ಯಾವ ಟೀಮ್ ಪ್ಲೇಯರ್ ಇಷ್ಟ?
ಶಿರಾಯು ಶಿರಾಯು ಎಕಡೆ ಹೋತಾನೆ ಹೋತಾನೆ ಸುಲಭ.
ಮಂಚನ.
ಶಿರಾಯು ಹೋಯ್ ಮಾತಾಡು ಮಾರ, ಇನ್ನೆಂತ ಹುಡುಗಿಯರಿಗೆ ಮಾತಾಡು. ಹ್ಮ್ ವಾಸನೆ ಇರ್ತದ ಎಂತದು ಹ್ಮ್ ಅಂತ ಮಾಡುದು? ಪೆಟ್ಟು ಮಾಡ್ಲಿಕ್ಕಿಲ್ಲ, ಏ ಪೆಟ್ಟು ಮಾಡ್ಲಿಕ್ಕಿಲ್ಲ.
ಏಯ್
ಸಿಟ್ಟು ಅಷ್ಟೇನೆ.
ಓಯ್,
ಈ ಗಾಡಿ ಹೆಸರಂತ ನಿಂಗೆ ಗೊತ್ತುಂಟಾ?
ಎಂತ
ಎಂತ ಹೇಳಂತೆ ಈ ಗಾಡಿ ಹೆಸರೆಂತ?
ಎಂತ
ಈ ಗಾಡಿ ಹೆಸರೆಂತ?
Alto eight hundred.
ಏ ಅದು
Alto eight hundred.
Hundred
hundred ಅಲ್ಲ, ಎಂತ ಹಂಡ್ರೆಡ್? ಇನ್ನೊಮ್ಮೆ ಹೇಳು, ಇನ್ನೊಮ್ಮೆ ಹೇಳು.
ಇದು ಅಂಡೆಲ್ಲ ಮಾರಾಯ.
Hundred eight
hundred.
ನಮ್ಮ ಎತ್ತಿ ಆತ
eight
ಹಾ ನಿಂಗೆ ಹಾಡು ಬರ್ತದ? ಹಾ ಹಾಡಂತೆ, ಹಾಡು ಹೇಳೋದು ಆಗ್ಲೇ ಹೋಲಾಗ್ಲೇ ಬಿಡ್ಕೊಂಡು ಹೇಳು.
ಅಂಚು ಪೋಯಿ ಅಂಚು ಪೋತು ಬೇರೆ ಸೊಸೈಟಿ ಬೇರೆ ಸೊಸೈಟಿ ತನಕ ಉಂಟು.
ಅಲ್ಲೇ ನಿಲ್ಸಿಬಿಡಿ.
ಆ ನಮ್ಮ ಇತ್ರ ಉಂಟಲ್ಲ ಇಜ್ಜಿ ಎದುರು ಎದುರು ಪೋಯಿ ಎದುರು ಪೋಯಿ ಬೇರೆ ಸೊಸೈಟಿ ಆ ಬೇರೆ ಸೊಸೈಟಿ.
ಹಳೆ ಹಳೆ ಪೇಪರ್ ಸೈಟ್
ಹಳೆ ಪೇರ್ ಸೊಸೈಟಿ
ಹಾ
ನಾಲಿಂದ ನಡ್ಕೊಂಡು
ಇಂಚಿನ ಪೇರ್ ಸೊಸೈಟಿ ನಿಕ್ಲು ಅರ್ಧ ತುಳು ಅರ್ಧ ಕನ್ನಡ ಇಂಚಿನ ಬಾತಿರ್ ಬರ್ಮ.
ಅಯ್ಯೋ
ಅವ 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 ಏ ಎಂತ ಹೊಡಿಯುದು ದೇವ್ರೆ,
ಆಯ್ತೆ
ಚೀಟದ ಪವರ್ ಇದೆ ನೋಡಿ, ಒಂದು ಚೀಟದ ಪವರ್.
ದೊಡ್ಡವರಿಗೆ ಹೊಡಿಯುದ ನೀನು?
ಚೀಟನೊಟ್ಟಿಗೆ ಬರ್ಬೇಡಿ.
ಚೀತ ಏರೇನು
ಹನುಮನ ಹನುಮಂತನ ನೊಟ್ಟಿಗೆ.
ಹೌದಾ?
ಆ ಅಲ್ಪ ಉಂತಲೆ
ಚೀತ
ಹೌದಾ?
ಆ ಕಾ
ನೀವು ಮೂರು ಮಂದಿ ಕಡೆ ಇಲ್ಲಿ ಇಳಿಯುದಾ?
ಇಲ್ಲಿ ನೋಡಿ, ನಾನಲ್ಲಿ
ಅತ್ತತ್ತು ಒರಿ ಮುಲ್ಪ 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 ತಿರ್ಗಲೆ.
ಇಲ್ಲಿ ನೋಡಿ, ಒನ್ನ ಇಲ್ಲಿ ನೋಡಿ, ಇದಂತ ನಿಮ್ಗೆ
ಆ ಯಾರು ಒಂದು ಓಡೆಗ್
ನನ್ನ ಹನುಮಂತ ನೋಡಿ.
ಯಾವತ ಯಾವತ
ನೀವು ಇಳಿದಿಲ್ವಾ?
ಉಂತಿ ದಿಕ್ಕಿದಪ್ಪಲೆ ಯಾನು ಜಪ್ಪ ಬೇ
ಉಂಟು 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 ಉಂಟು.
ಡಿಕ್ಕಿದ ಅಲ್ಪಡ್ತದೆ
ಅಲ್ತಕ್ಲೇನ ಬ್ಯಾಗ್ ಬಿರೋದಿಟ್ಟೇನು.
ಇಲ್ಲಿ ನೋಡಿ, ನೀವೆಂತ ಹೇಳಿ ನನ್ನೊಟ್ಟಿಗೆ ಹನುಮಂತ
ಅಯ್ಯಪ್ಪ ಅವತ್ತುಂಡು
ಹಾ
ಕೊಡೆ
ಸಿಗಲಿ. ಬಿಸಿ ಇಲ್ವಾ? ನಾ ಇಲ್ಲಿಂದ ನಡ್ಕೊಂಡು ಅದು ಹೋಗ್ತೇನೆ. ಕರಡಿಗೆ ಹೋಗಿ ಚಳಿ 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 ಅಲ್ಲ, ಸೆಕೆಗೆ ಸಾಯ್ತೇನೆ. ಹೊರಗಡೆ ಬಂದ ತಕ್ಷಣ ಹೊರಗೆ
ಈಗ
ಬಾಯ್ ಬಾಯ್. ಬಾರಿಲ್ವಲ್ಲ?
ನೀನು ಹನುಮಂತನ ಫ್ಯಾನ? ಹಾಂ,
ನಿಮ್ಮ
ಈಚೆ ಬಾ, ಈಚೆ ಬಾ, ಈಚೆ ಬಾ.
ಸುಡ್ಡ.
ಬಾಯ್ ಬಾಯ್.
ಬಾಯ್ ಮುಯ್.
ಹಾಂ, ಉಲ್ಟಾನೆ ಆಯ್ತು ಇರ್ನದು.
ಬಾಯ್.
ಚಿರಾಯು ಚಿರಾಯು,
ಆ ಬಲಿಪುರದಲ್ಲೇ.
ಇಂದ ಇಲ್ಲೇ ಬಲ್ಲ.
ಬಾಯ್ ಬಲಿ.